Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಪ್ಯಾಲೇಸ್ ಗ್ರೌಂಡ್ ನ ತ್ರಿಪುರ ವಾಸಿನಿಯಲ್ಲಿದ್ದೀನಿ. ಬಂದಿರುವಂತಹ ಕಾರಣ ಇಷ್ಟೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿರಿಧಾನ್ಯ ಹಾಗೂ ಸಾವಯವ ವಾಣಿಜ್ಯ ಮೇಳ ನಡೀತಿದೆ. ಅಂತಾರಾಷ್ಟ್ರೀಯ ಮಟ್ಟದ ವಾಣಿಜ್ಯ ಮೇಳ ಏನ್ ನಡೀತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಈ ಸಿರಿಧಾನ್ಯ ಮೇಳದ ವಿಡಿಯೋನ ಹಾಕಿದ್ದೆ, ಜನ ಇಷ್ಟಪಟ್ಟಿದ್ರು. ಸೊ ಇಲ್ಲಿ ಏನೇನೆಲ್ಲ ಇದೆ ಕಂಪ್ಲೀಟ್ ಆಗಿ ಅಲ್ದಿದ್ರು ಕೂಡ ಸಂಕ್ಷಿಪ್ತವಾಗಿ ಎಷ್ಟು ತೋರ್ಸೋಕಾಗತ್ತೋ ಅಷ್ಟು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಮಿಲೆಟ್ಸ್ ಇಂದ ಏನೆಲ್ಲ ಉಪಯೋಗ ಇದೆ, ರೈತರು ಅದನ್ನ ಯಾವ ರೀತಿ ಬೆಳೀತಾರೆ, ಎಷ್ಟನ್ನ ಉಳಿಸ್ಕೊಂಡು ಹೋಗುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅದರ ಹೊರತಾಗಿ ಆರ್ಗ್ಯಾನಿಕ್ ಬೆಳೆಗಳನ್ನ ಹೇಗ್ ಬೆಳೆಯಲಾಗತ್ತೆ, ಇದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಹೋಗೋಣ. ಅದು ಕೂಡ ರೈತರಿಂದಾನೇ ಡೈರೆಕ್ಟ್ ಆಗಿ. ಸೊ ಮೂರ್ ದಿನ ನಡೆಯುತ್ತೆ. ನಾನ್ ಬಂದಿರೋ ಇವತ್ತು ದಿನ ಮುಗ್ದೇ ಹೋಗ್ಬಿಟ್ಟಿದೆ. ಅಂದ್ರೆ ಟ್ವೆಂಟಿ ತರ್ಡ್ ಇದು ಇನಾಗ್ರೇಷನ್ ಆಗಿರೋದು, ಟ್ವೆಂಟಿ ತರ್ಡ್ ಇಂದ ಟ್ವೆಂಟಿ ಫಿಫ್ತ್ ವರ್ಗು. ಸೊ ನಾಳೆ ನಾಡಿದ್ದು ಎರಡು ದಿನ ಇರುತ್ತೆ. ನೀವು ಆದಷ್ಟು ಬೇಗ ಬಂದು ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಹುದು. ಒಂದೊಂದು ವೀಕೆಂಡ್ ಅಲ್ಲಿ ಖಂಡಿತವಾಗ್ಲೂ ಇಷ್ಟ ಆಗುವಂತಹ ಜಾಗ. ಯಾಕಂತ ಹೇಳಿದ್ರೆ ಇದು ನಮ್ಮ ಹೆಲ್ತ್ ಬಗ್ಗೆ, ಹೆಲ್ತ್ ಓರಿಯೆಂಟೆಡ್ ಮೇಳ ಅಂತಾನೆ ಹೇಳ್ಬಹುದು. ಮಿಲೆಟ್ಸ್ ತಿನ್ನೋದ್ರಿಂದ ನಮ್ಗೆ ಬಹಳಷ್ಟು ಉಪಯೋಗ ಇದೆ. ಸೊ ಅದೆಲ್ಲದ್ರ ಬಗ್ಗೆ ಕೂಡ ಅವರು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಜೊತೆಗೆ ಇಲ್ಲಿ ಪಾರ್ಕಿಂಗ್ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಕಂಪ್ಲೀಟ್ ಫ್ರೀ ಆಗಿರತ್ತೆ. ಬೆಳಗ್ಗೆ ನೈನ್ ಅಥವಾ ಟೆನ್ಗೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಸಂಜೆ ಸಿಕ್ಸ್ ವರ್ಗೂ ಕೂಡ ಇರತ್ತೆ, ಇನ್ನು ಎರಡು ದಿನ. ಸೊ ಅಷ್ಟ್ರೊಳಗಡೆ ಯಾರ್ ಬೇಕಾದ್ರೂ ಬರ್ಬೋದು, ಏನ್ ಬೇಕಾದ್ರೂ ತಗೊಳ್ಬಹುದು, ಏನ್ ಬೇಕಾದ್ರೂ ಮಾಹಿತಿನ ಪಡ್ಕೊಳ್ಬಹುದು. ಆದಷ್ಟು ಬೇಗ ಬಂದು ಹೋಗಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇದೆಲ್ಲವನ್ನ ಕಂಪ್ಲೀಟ್ ಆಗಿ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮತ್ತ್ಯಾಕ್ ತಡ, ಬನ್ನಿ.
ಮುಂಚೆ ನಮ್ ತಾತ ಅಜ್ಜರ ಕಾಲದಲ್ಲೆಲ್ಲ ಹೆಲ್ತ್ ತುಂಬಾ ಚೆನ್ನಾಗಿರ್ತಿತ್ತು. ಅವ್ರು ಇನ್ನು ನೈಂಟಿ ಇಯರ್ಸ್ ಕ್ರಾಸ್ ಆದ್ರೂನು ತುಂಬಾ ಹೆಲ್ದಿ ಆಗಿದ್ದಾರೆ ಅಂತ ಹೇಳಿದ್ರೆ ಕಾರಣ ಅವ್ರು ತಿಂತಾ ಇದ್ದಂತಹ ಫುಡ್ ಎಲ್ಲವೂ ಕೂಡ ಚೆನ್ನಾಗಿತ್ತು, ಸಾವಯವವಾಗಿ ಬೆಳೀತಾ ಇದ್ರು. ಇವಾಗಿನ ತರ ಹೆಚ್ಚಿನ ಕೆಮಿಕಲ್ಸ್ ಹಾಕ್ತಾ ಇರ್ಲಿಲ್ಲ. ಮತ್ತೆ ಅವ್ರು ಯೂಸ್ ಮಾಡ್ತಾ ಇದ್ದಂತಹ ಎಣ್ಣೆನೂ ಕೂಡ ಗಾಣದಿಂದ ತೆಗ್ದಿರುವಂತಹ ಎಣ್ಣೆ ಆಗಿತ್ತು. ಇವಾಗ ನಮ್ಗೆ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಬಂದಿದೆ, ಎಣ್ಣೆ ಎಲ್ಲ ಮನೆ ಬಾಗ್ಲಿಗೆ ಸಿಗತ್ತೆ. ಬಟ್ ಅದ್ ಎಷ್ಟು ಪ್ಯೂರಿಟಿ ಆಗಿರತ್ತೆ ಅದು ಒಂದು ಕ್ವಶನ್ ಬರುತ್ತೆ. ಅದಕ್ಕೆ ಇನ್ನೂ ಒಂದ್ ರೀತಿಯಲ್ಲಿ ಆನ್ಸರೇ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಸಖತ್ತು ವೇರಿಯೇಷನ್ಸ್ ಆಗತ್ತೆ ನಮ್ ಬಾಡಿಯಲ್ಲಿ, ಏನೇನೋ ಆಗ್ತಾ ಇರತ್ತೆ ಸಮಸ್ಯೆ. ಬಟ್ ಗಾಣದಿಂದ ತೆಗೆದಂತಹ ಎಣ್ಣೆಯಿಂದ ಸಾಕಷ್ಟು ಅನುಕೂಲಗಳಿದೆ. ಸೊ ಅಂತಹ ಗಾಣ ಯಾವ ರೀತಿ ಇರತ್ತೆ ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ ಅಲ್ವಾ? ಮುಂಚೆ ಎಲ್ಲ ಗಾಣದಿಂದ ಎಣ್ಣೆ ತೆಗಿತಿದ್ರು ಅಂತ ಕೇಳಿರ್ತಾರೆ ಹೊರತು ಗಾಣದಿಂದ ಹೆಂಗ್ ಎಣ್ಣೆ ತೆಗಿತಿದ್ರು ಅನ್ನೋದು ಗೊತ್ತಿರೋದಿಲ್ಲ ಇವಾಗಿನ ಜನರೇಷನ್ ಮಕ್ಳಿಗಂತೂ. ಸೊ ಅದನ್ನ ತೋರ್ಸಿದಾರೆ ಇಲ್ಲಿ. ಸಿರಿಧಾನ್ಯ ಮೇಳ ಏನ್ ನಡೀತಾ ಇದೆ, ಅದ್ರಲ್ಲಿ ಎಂಟ್ರಿ ಕೊಟ್ಟಿದ ತಕ್ಷಣ ಒಂದ್ ಹಸು ಕಟ್ಟಿದಾರೆ ನೋಡಿ. ಇದೇ ರೀತಿ ಅದನ್ನ ರೌಂಡ್ ಹೊಡಿಸ್ತಾ ಇದ್ರು. ಇಲ್ಲಿ ಕಾಯಿ ಅಥವಾ ಇನ್ನೊಂದೇನೋ ಹಾಕಿ ಇದನ್ನ ಹಾಕದ್ಮೇಲೆ ಅದು ರೌಂಡ್ ಹೊಡ್ಸಿದ್ರೆ ಅದು ರುಬ್ತಾ ಹೋಗುತ್ತೆ. ಒಳಕಲ್ಲಲ್ಲಿ ನಾವ್ ಹೆಂಗೆ ಮಸಾಲೆ ಎಲ್ಲ ರುಬ್ತೀವೋ ಅದೇ ರೀತಿ. ಅಣ್ಣ ಅದೊಂಚೂರು ಮೂವ್ ಮಾಡಿ ತೋರಿಸ್ಬೋದಾ?
ನೋಡಿ, ಒಬ್ರು ಕೂತ್ಕೊಂಡಿದ್ದಾರೆ, ಅದನ್ನ ಓಡಿಸ್ತಿದ್ದಾರೆ ವೆಯ್ಟ್ ಬರ್ಲಿ ಅನ್ನೋ ಕಾರಣಕ್ಕೆ. ಸೊ ಹಿಂಗ್ ಮೂಮೆಂಟ್ ಇರುತ್ತೆ ಗಾಣ ರೆಗ್ಯುಲರ್ ಆಗಿ. ಸೊ ಇವಾಗೆಲ್ಲ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ನೈಂಟಿ ಪರ್ಸೆಂಟ್ ಎಲ್ಲಾ ಕಡೆ ಅದು ನಶಿಸಿ ಹೋಗ್ಬಿಟ್ಟಿದೆ. ಆದ್ರೆ ಈಗ್ಲೂ ಕೆಲವೊಂದು ಕಡೆ ಕೆಲವ್ರು ಮಾತ್ರ ಅದನ್ನ ಉಳಿಸ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ತೆ, ನಿಮ್ ಹೆಸರು?
ನಮಸ್ತೆ ಮೇಡಮ್. ಮೇಡಮ್, ನನ್ನ ಹೆಸರು ಅನಿಲ್ ಅಂತ ಹೇಳ್ಬಿಟ್ಟು.
ಓಕೆ, ಎಲ್ಲಿ ಅವರು?
ನಾನು ಬೇಸಿಕ್ಲಿ ಬೆಂಗಳೂರು.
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 ಮತ್ ಗಾಣ ಹೆಂಗೆ?
ಗಾಣ ಹಿಂಗೆ ನಮ್ಮ ನಮ್ಮ ಮೂರು ಜನ ಸ್ನೇಹಿತರನ್ನ ನವೀನ್, ಮಹೇಶ್, ಯೋಗೇಶ್ ಅಂತ ಅವ್ರ ಕಡೆಯಿಂದ ಮಾಡಿದಂತ ಬಿಸ್ನೆಸ್ ಇವಾಗ ನಾನು ಅವ್ರ ಜೊತೆ ಜಾಯ್ನ್ ಆಗಿದ್ದೀನಿ.
ಅಂದ್ರೆ ಟಿಪಿಕಲ್ ಇದೇ ರೀತಿ ಗಾಣಗಳನ್ನ ಇಟ್ಟು ನೀವು ಎಣ್ಣೆ ತೆಗಿತಾ ಇದ್ದೀರಾ ಇವತ್ತಿಗೂ?
ಹೌದು ಮೇಡಮ್, ಇವತ್ತಿಗೂ ಈ ಮಿಷಿನ್ ಯೂಸ್ ಮಾಡ್ತಾ ಇಲ್ಲ.
ಮಿಷಿನ್ ಯೂಸ್ ಮಾಡ್ತಾ
ನಮ್ಮಲ್ಲಿ ಸುಮಾರು ಕೆ ಆರ್ ನಗರದ ಪ್ಲಾಂಟ್ ಅಲ್ಲಿ ಆ, ಏಳು ಗಾಣಗಳಿದಾವೆ. ಇಲ್ಲಿ ಮಾಗಡಿ ಹತ್ರ ಒಂದು ಏಳು ಗಾಣ, ಟೋಟಲ್ ಇದೊಂದು ಟೋಟಲ್ ಹದಿನೈದು ಗಾಣಗಳು ಸೇರ್ಕೊಂಡು ನಾವು ಆ, ಇದೇ ತರದ ಎಣ್ಣೆಗಳನ್ನ ತೆಗೆಯೋದು, ಗಾಣಗಳಿಂದನೇ ತೆಗೆಯುವಂತ ಮಿಷಿನ್ ಯೂಸ್ ಮಾಡಲ್ಲ.
ಓಕೆ. ಹಾ ಹಾ ಅಂದ್ರೆ ಇದಕ್ಕೆ ತುಂಬಾ ಟೈಮ್ ಬೇಕಾಗತ್ತೆ, ಕಡಿಮೆ ಪ್ರಾಫಿಟ್ ಜಾಸ್ತಿ ಲಾಸ್ ಅನ್ನೋದೆಲ್ಲ ಮಾತುಗಳಿದೆ.
ಹೌದು
ಅವಾಗಿನ ಟೈಮ್ ಅಲ್ಲಿ ನಾವ್ ಅದ್ ಯೂಸ್ ಮಾಡ್ತಾ ಇದ್ದಿದ್ ಎಣ್ಣೆನೂ ಕೂಡ ಕಡಿಮೆ ಪ್ರಮಾಣ ಇತ್ತು, ಹಂಗಾಗಿ ನಡೀತಿತ್ತು ಅಂತ. ಬಟ್ ಇವಾಗ ಪಾಪ್ಯುಲೇಷನ್ ಜಾಸ್ತಿ ಆದಂಗ ಆದಂಗೆ ನಾವು ಬೇರೆ ಬೇರೆ ಎಣ್ಣೆಗಳ ಮೇಲೆ ಡಿಪೆಂಡ್ ಆದಂಗೆ ಇದು ಜಾಸ್ತಿ ಬೇಕು ಅನ್ನಿಸ್ತಿದೆ. ಅಂದ್ರೆ ಫ್ಯಾಕ್ಟ್ರಿಗಳಲ್ಲಿ ಜಾಸ್ತಿ ಉತ್ಪಾದನೆ ಆಗುತ್ತೆ.
ಹೌದು
ಸೊ ಇದೆಲ್ಲ ಹೆಂಗೆ ಕಂಪ್ಯಾರಿಟಿವ್?
ಮೇಡಮ್, ಕಂಪ್ಯಾರಿಟಿವ್ಲಿ ಅಂತೇನಂದ್ರೆ ನಮ್ಮ ಹಳೆ ಕಾಲದಲ್ಲಿ ಒಂದ್ ಊರಿಗೆ ಒಂದ್ ಗಾಣ ಇರ್ತಾ ಇತ್ತು, ಎರಡು ಎತ್ತಿ ಇರ್ತಾ ಇತ್ತು, ಎರಡು ಇಬ್ರು ಜನಗಳ ಕೆಲಸ ಇರ್ತಾ ಇತ್ತು.
ಹಾ
ಆ ಊರಿಗೆ ಬೇಕಾದಂತ ಎಣ್ಣೆಗಳನ್ನ ಆ ಜನಗಳೇ ತಕೊಳ್ತಾ ಇದ್ರು.
ಹೌದು.
ಈಗಲೂ ಅದೇ ರೀತಿ ಮಾಡ್ಕೋಬಹುದು. ಇವಾಗ್ಲೂ ಏನ್ ಬೆಂಗಳೂರು ಅಥವಾ ಒಂದ್ ನಾಲ್ಕೈದು ಸಿಟಿಗಳು ಮೆಟ್ರೋ ಸಿಟಿಗಳು ಬಿಟ್ರೆ ಮಿಕ್ಕಿದೆಲ್ಲಗಳು ಹಳ್ಳಿ- ಹಳ್ಳಿಗಳೇ ಇದೆ. ಸೊ ನಮ್ದು ಕಾನ್ಸೆಪ್ಟ್ ಇರೋದೇನಂದ್ರೆ ಹಳ್ಳಿ ಹಣ ಹಳ್ಳಿಗೆ ಹರಿದು ಬರ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿರುವಂತದ್ದು.
ಹ್ಮ್ ಹ್ಮ್
ಇವಾಗ ನಾವು ಇದನ್ನ ನಮ್ಮ ಗುಡಿ ಕೈಗಳನ್ನ ಸ್ಥಾಪನೆ ಮಾಡಿರುವಂತದ್ದು ಕೆ ಆರ್ ನಗರದಲ್ಲಿ ಒಂದು ಮತ್ತೆ ಮಾಗಡಿ ಹತ್ರ ಮೋಟ್ಕನಲ್ಲಿ ಅಂತ.
ಹ್ಮ್
ಮೋಸ್ಟ್ ಪ್ರಾಬಬ್ಲಿ ಅಲ್ಲ, most of the peoples ladies ಅದು ನಮ್ಗೆ ಉದ್ಯೋಗದಲ್ಲಿ ಇರ್ತಕ್ಕಂಥದ್ದು.
ಇದ್ದಾರೆ.
ಸೊ ಹಂಗಾಗಿ ವುಮನ್ ಎಂಪವರ್ಮೆಂಟ್ ಆಗುತ್ತೆ, ಹಳ್ಳಿಗಳ ಬೆಳವಣಿಗೆ ಆಗುತ್ತೆ.
ಓಕೆ. ಹಾ
ಆ ಎಣ್ಣೆಗಳನ್ನ ತಗೊಂಬಂದ ಸಿಟಿಗಳಲ್ಲಿ ಮಾರಿ ಸಿಟಿ ಹಣ ತಗೊಂಡೋಗಿ ಹಳ್ಳಿಗಳಿಗೆ ಮಾಡ್ತಾ ಇದೀವಿ.
ಓಕೆ,
ಸೊ ಈ ಪ್ರತಿ ಹಳ್ಳಿಗಳಲ್ಲೂ ಒಂದೊಂದು ಗಾಣ ಎರಡೆರಡು ಗಾಣ ಇಟ್ಕೊಂಡ್ರೆ ಆ ಸಮಸ್ಯೆನೇ ಬರಲ್ಲ. ಫ್ಯಾಮಿಲಿಗೆ ಒಂದು ಒಂದು ಫ್ಯಾಮಿಲಿಗೆ ಎಷ್ಟು ಬೇಕಾಗ್ಬೋದು? ಒಂದ್ ತಿಂಗಳಿಗೆ ಮ್ಯಾಕ್ಸಿಮಮ್ ಎರಡರಿಂದ ಮೂರು ಲೀಟರ್ ಬೇಕಾಗ್ಬೋದು.
ಹೌದು.
ಸೊ ಐವತ್ತು ಫ್ಯಾಮಿಲಿ ಅಂತ ಲೆಕ್ಕ ಹಾಕಿದ್ರು ತಿಂಗಳಿಗೆ ಐವತ್ತು ಅದಕ್ಕೆ ಬೇಕಾದಂತ ನೂರು ನೂರೈವತ್ತು ಲೀಟರ್ ಎಣ್ಣೆನ ಅಲ್ಲೇ ತಗೋಬಹುದು ನಾವು ಅದನ್ನ.
ಯಾವ್ದಾವ್ ಎಣ್ಣೆ ತೆಗಿತೀರಿ?
ಮೇಡಮ್, ನಾವು ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಕುಸುಬೆ, ಸಾಸಿವೆ, ಅಗಸೆ ಎಣ್ಣೆ, ಬಾದಾಮಿ ಎಣ್ಣೆ ಸೇರಿ ಹತ್ತು ತರದ ಎಣ್ಣೆಗಳು, ಆಮೇಲೆ ಕಾಯಿಸಿ ಬೇಯಿಸಿದ ಹರಳೆಣ್ಣೆ.
ಓಕೆ
ಆ, ಮಿಕ್ಕಿದೆಲ್ಲ ಗಾಣದಲ್ಲಿ ತೆಗಿತೀವಿ, ಹರಳೆಣ್ಣೆ ಮಾತ್ರ ಕಾಯಿಸಿ ಬೇಯಿಸಿ ತೆಗಿತೀವಿ ಮೇಡಮ್.
ಓಕೆ ಎಷ್ಟು ವರ್ಷದಿಂದ ಇದನ್ನ ಮಾಡ್ಕೊ ಬರ್ತಾ ಇರೋದು?
ಮೇಡಮ್, ಸುಮಾರು ಒಂದು ಏಳು ವರ್ಷಗಳಿಂದ ಇದನ್ನ ಮಾಡ್ತಾ ಇದು ಎಂಟನೇ ವರ್ಷ ಕಾಲಿಟ್ಟಿರುವಂತದ್ದು. I T B T ಆ ಕಣ್ ಖುಷಿಯಿಂದ ನಡೆಸ್ತಾ ಇದ್ದೀವಿ ಮೇಡಮ್.
ಖುಷಿಯಿಂದಾನೇ ನಡ್ಸ್ಕೊಂಡು ಹೋಗ್ತಾ ಇದೀರಾ?
ಒಂದ್ ಏನ್ ತುಂಬಾ ಲಾಭದಾಯಕ ಹುದ್ದೆ ಆ ತರದೆಲ್ಲ ಏನು ಹೇಳ್ತಾ ಇಲ್ಲ.
ಹಾ
ಆ, ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸದ್ಯಕ್ಕೆ ನಾವು ಅದನ್ನ. ಒಂದು ನೀವು ಡೈರೆಕ್ಟ್ ಆಗಿ ಒಂದು ನೂರು ಜನ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ.
ಓಕೆ ಸರ್.
ಒಂದು ಐವತ್ತರಿಂದ ಅರವತ್ತು ಜನ ಬರೀ ಲೇಡೀಸ್ ವರ್ಕ್ ಮಾಡ್ತಾರೆ ನಮ್ಮಲ್ಲಿ.
ಹ್ಮ್
ಆ ಜೊತೆಗೆ ಒಂದ್ ನಲ್ವತ್ತು ಜನ ಮೇಲ್ ಎಂಪ್ಲಾಯ್ಸ್ ಇದ್ದಾರೆ.
ಜೆಂಟ್ಸ್ ಇರ್ತಾರೆ. ಹಾ
ಬ್ಯಾಂಗ್ಳೂರು ಮತ್ತೆ ಮೈಸೂರಲ್ಲಿ ಒಂದು ಶಾಪ್ ಇದೆ, ಎರಡು ಒಂದೊಂದು ಶಾಪ್ ಇದೆ ನಮ್ದು.
ಓಕೆ.
ಸೊ ಜೊತೆಗೆ ಬೆಂಗಳೂರು, ಮೈಸೂರು, ಹಾಸನ, ತುಮಕೂರು, ತಿಪಟೂರು, ಆ, ಕುಶಾಲನಗರ, ಮಡಿಕೇರಿ ಇಲ್ಲಿಗೆಲ್ಲಾನು ಹೋಮ್ ಡೆಲಿವರಿ ಸರ್ವಿಸ್ ಇದೆ ಮಂತ್ಲಿ ಒನ್ಸ್. ಬ್ಯಾಂಗ್ಳೂರಲ್ಲಿ ವೀಕ್ಲಿ ಒನ್ಸ್ ಇರುತ್ತೆ ಈಚ್ ಏರಿಯಾ.
ಹ್ಮ್ ಹ್ಮ್
ಹಿಂಗ್ ಹಿಂಗ್ ನಡೀತಿದೆ ನಮ್ದು ಕೆಲಸ.
Okay sir, thank you so much.
Thank you madam, thank you.
Chinnamma ಎಲ್ಲಿ?
ಸೊ ಫಸ್ಟ್ ಟೈಮ್ ಲೈಫ್ ಅಲ್ಲಿ ಒಂದು ಸರ್ಕಸ್ ಮಾಡ್ತಾ ಇದ್ದೀನಿ. ಏನು ಅಂದ್ರೆ ಗಾಣ ಓಡಿಸ್ತಾ ಇದ್ದೀನಿ. ಇವತ್ತಿನವರೆಗೂ ನೋಡಿದ್ದೆ ಒಂದ್ ಎರಡ್ ಮೂರ್ ಕಡೆ, ಬಟ್ ಎಲ್ಲೂ ಈ ತರ ಒಂದು ಎಕ್ಸ್ಪೆರಿಮೆಂಟ್ ಮಾಡಿರ್ಲಿಲ್ಲ. ಚೆನ್ನಾಗಿದೆ ಒಂಥರ ಎಕ್ಸ್ಪೀರಿಯನ್ಸ್. ಬಟ್ ಹಸುಗಳಿಗೆ ಒಂಚೂರು ಹಿಂಸೆ ಅನ್ನೋದ್ ಬಿಟ್ರೆ ಎಲ್ಲ ನ್ಯಾಚುರಲ್ ಆಗಿ ಸಿಗತ್ತೆ. ದಷ್ಟಪುಷ್ಟ ಹಸುಗಳನ್ನ ಇಟ್ಕೊಂಡು ಗಾಣದಲ್ಲಿ ಎಣ್ಣೆ ತೆಗ್ದು ಇವಾಗ ನಾನ್ ಎಷ್ಟೇ ಆ ಆ
ಎಣ್ಣೆ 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 ಬರ್ತಾ ಇದೆ,
ಇಲ್ಲಿದೆ ನೋಡಿ ದಶಾವತಾರ ಅನ್ನೋದು.
ಆ ಏನು ಅಲ್ಲ, ಅದಕ್ಕೆ ಹಸುಗಳಿಗೆ ಅಂತ ಹೇಳಿದ್ದು. ಹಸುಗಳಿಗೆ ಹಿಂಸೆ ಆಗಲ್ವಾ? ಆ ನೋಡಿ, ನಾನು ಹಸುಗ್ ಹಿಂಸೆ ಅಂತ ಹೇಳ್ದೆ, ಇಲ್ಲೊಬ್ರು ಹೇಳ್ತಾ ಇದಾರೆ ಹಸುಗ್ ಹಿಂಸೆ ಅಲ್ಲ, ಅದ್ ಕೆಲ್ಸ ಮಾಡಿದ್ರೆ ಆರೋಗ್ಯ ಆಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಇಷ್ಟೆಲ್ಲ ಕಷ್ಟಪಟ್ಟು ನನ್ ಗಾಣದಿಂದ ಎಣ್ಣೆ ತೆಗಿತಿರೋದಕ್ಕೆ ಆ ಎಣ್ಣೆ ನಂಗೆ ಕೊಡ್ತಾರೆ.
ಬರ್ತಾ ಇದೆ ಎಣ್ಣೆ, ಎಣ್ಣೆ ಬರ್ತಾ ಇದೆ ಫುಲ್.
ಕೊಡ್ತಾರೆ ಆ ನಮ್ಗೆ ಕೊಡ್ತೀರಲ್ವಾ ಅಣ್ಣ ಎಣ್ಣೆ? ನನಗ್ ತೆಗಿ ಕಷ್ಟಪಟ್ಟು ಎಣ್ಣೆ ತೆಗ್ದಿದ್ದೀನಿ, ಅದಕ್ಕೆ ನನಗೆ ಎಣ್ಣೆ ಕೊಡ್ತಾರೆ. So fine, thank you. ನೋಡಿ, ಇದು ಹಳ್ಳಿಕಾರ್ ಫೇಮಸ್ ಅಲ್ವಾ ರೆಗ್ಯುಲರ್. ಬಟ್ ಹಳ್ಳಿ ಕಾರ್ದು ಕೋಡೆಲ್ಲ ಕೊಂಬು ಎಲ್ಲ ತುಂಬಾ ಶಾರ್ಪ್ ಆಗಿರತ್ತೆ. ಬಟ್ ಇದು ಬೇರೆದು, ನಮ್ಮ ದೇಸಿ ಹಸು, ದೇಸಿ ಹಸು ಅಲ್ಲ ಎತ್ತು, ಸಾರಿ, ಹೆಂಗಿದೆ ಅಂತ. ಈ ಈಶಾದಲ್ಲೆಲ್ಲ ಹೋದ್ರೆ ನಿಮ್ಗೆ ನಂದಿ ಕೊಂಬೆಲ್ಲ ಕಾಣಿಸುತ್ತಲ್ವಾ, ಫುಲ್ ಒಂದ್ ಶೇಪ್ ಅಲ್ಲಿ ಅದೇ ತರ ಫೀಲ್ ಆಗ್ತಾ ಇದೆ. ಏನ್ ಹೆಸರು ಸರ್ ಇದಕ್ಕೆ?
ಅದೇ ಅದೇ ಕಾಂಕ್ರೀಟ್ ಬ್ರೀಡ್ ಕಾಂಕ್ರೀಟ್.
ಕಾಂಕ್ರೀಜ್, ಕಾಂಕ್ರೀಜ್ ಬ್ರೀಡ್ ಅಂತೆ. ಬಟ್ ಇವ್ರು ಭೀಮಾ ಅಂತ ಹೆಸರಿಟ್ಟಿದ್ದಾರೆ. ಹೆಸರಿಗೆ ತಕ್ಕಂಗೆ ಇದೆ ಭೀಮನ್ ತರ. ಮುಖ ತೋರ್ಸೋ. ಟೂ ಅಂಡ್ ಹಾಫ್ ಇಯರ್ಸ್ ಅಷ್ಟೇನಾ? ಟೂ ಅಂಡ್ ಹಾಫ್ ಇಯರ್ಸ್ ಅಷ್ಟೇ ಅಂತೆ. ಬಟ್ ಇರೋದ್ ನೋಡಿ, ಆ ಇವಾಗ ನೋಡಿ ಕೋಡ್ ಎಲ್ಲ ನೀಟಾಗಿ ನೋಡ್ಕೊಬೋದು ಏನ್ ಸಖತ್ತಾಗಿದೆ ಅಂತ. ಕತ್ತೆತ್ತಮ್ಮ, ಕತ್ತೆತ್ತು ಮೇಲೆ ಎತ್ತವ ಭೀಮಾ. ಅದ್ ಯಾರಿಗೋ ಗುದ್ದಕ್ಕೆ ಅಂತ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಸಿರಿಧಾನ್ಯ ಮೇಳ ಅಲ್ವಾ, ಹಂಗಾಗಿ ಸಿರಿಧಾನ್ಯಗಳನ್ನ ಹಾಕಿ ಇಲ್ಲಿ ಸಂಕ್ರಾಂತಿ ಸುಗ್ಗಿ ಟೈಮ್ ಅಲ್ಲಿ ನಾವ್ ಹೆಂಗ್ ರಾಶಿ ಹಾಕಿ ಪೂಜೆ ಮಾಡ್ತೀವೋ ಆ ತರ ಮಾಡಿದ್ದಾರೆ. ಇನ್ನೊಂದ್ ಕಡೆ ಇಲ್ಲಿ ನೋಡಿ, ಒಂದು ಡಿಸೈನ್ ರೆಡಿ ಆಗಿದೆ ಕಂಪ್ಲೀಟ್ ಮಿಲೆಟ್ಸ್ ಇಂದ. ಸಖತ್ತಾಗಿ ಫೀಲ್ ಆಗ್ತದೆ ಅಲ್ಲ. ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇರುವಂತಹ ಸಿರಿಧಾನ್ಯ ಹಾಗೂ ಸಾವಯವ ವಾಣಿಜ್ಯ ಮೇಳ, ಅಂತಾರಾಷ್ಟ್ರೀಯ ಮಟ್ಟದ ವಾಣಿಜ್ಯ ಮೇಳ ಇನ್ನು ಎರಡು ದಿನ ಇರತ್ತೆ. ಅಂದ್ರೆ ನಾಳೆ ನಾಡಿದ್ದು ಎರಡು ದಿನ ಕೂಡ ಇರತ್ತೆ. ಸೊ ಆದಷ್ಟು ಬೇಗ ಯಾರೆಲ್ಲ ಸಿರಿಧಾನ್ಯಗಳ ಬಗ್ಗೆ ತಿಳ್ಕೊಬೇಕು ಅಂತಿರ್ತಾರೋ ಅಂತವ್ರಿಗೆ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಹಾಗಾಗಿ ಬಂದ್ ಹೋಗಿ. ಇಲ್ಲಿ ಒಂದಷ್ಟು ಐಟಮ್ಸ್ ಅಂದ್ರೆ ಈ ಸಿರಿಧಾನ್ಯಗಳು ಅಂತ ಏನ್ ಹೇಳ್ತೀವಿ ಅಂತದ್ರ ಬಗ್ಗೆ ಒಂದೊಂದು ಲೈನ್ಸ್ ಕೂಡ ಹಾಕಿದ್ದಾರೆ. ಸಜ್ಜೆ ತಿಂದವರು ಸಲಾಕೆಯಂತೆ ಸಜ್ಜಾಗುವರು, ಕೊರಳೆ ತಿಂದವರು ಹಕ್ಕಿಯಂತೆ ಹಾರಾಡುವರು, ಹಾರಕ ತಿಂದವರು ಮಾರಕ ರೋಗಗಳಿಂದ ಮುಕ್ತರಾಗುವರು, ಇನ್ನು ಜೋಳ ತಿಂದವರು ಗೂಳಿಯಂತೆ ಬಲಿಷ್ಠರಾಗುವರು, ರಾಗಿ ತಿಂದವರು ನಿಯೋಗಿ ಆಗುವರು. ಎಲ್ಲ ಮಿಕ್ಸ್ ಅಲ್ಲಿ ಇಟ್ಟಿದ್ದಾರೆ ಏನೇನೋ ಎಳ್ಳುಂಡೆ ಅದು ಇದು ಕಡಲೆಕಾಯಿ ಎಲ್ಲ. ಸೊ ಓದಲು ತಿಂದವರು ಉತ್ಸಾಹದ ಕಹಳೆಯನ್ನ ಓದುವರು, ನವಣೆ ತಿಂದವರು ಬುದ್ಧಿವಂತರಾಗುವರು, ಸಾಮೆ ತಿಂದವರು ಆಮೆಯಂತೆ ದೀರ್ಘಾಯುಷಿಯಾಗುವರು. ಬರಗು ಅಂತ ಹಾಕಿದ್ದಾರೆ, ಬಟ್ ಬರಗು ಏನ್ ತಿಂದು ಏನಾಗ್ತಾರೆ ಗೊತ್ತಿಲ್ಲ. ಸೊ ಫೈನ್, ಈ ರೀತಿಯ ನವಣೆಯಲ್ಲಿ ರೆಡಿ ಮಾಡಿದಂತಹ ರಂಗೋಲಿ ಎಲ್ರು ನೋಡಿ. ಹೇಳಿ ಕೇಳಿ ಮಂಡ್ಯವನ್ನ ಸಕ್ಕರೆ ನಾಡು ಅಂತಾನೆ ಕರೆಯೋದು. ಸಕ್ಕರೆ ನಾಡು ಯಾಕೆ ಕರೀತಾರೆ? ಅಲ್ಲಿ ಸಕ್ಕರೆ ಜಾಸ್ತಿ ಉತ್ಪಾದನೆ ಆಗತ್ತೆ, ಕಬ್ಬನ್ನ ಬೆಳೆಯುವಂತವ್ರು ಜಾಸ್ತಿ. ಸೊ ಅಲ್ಲಿ ಇರುವಂತಹ ಆಲೆ ಮನೆಗಳು ಹೇಗಿರುತ್ತೆ, ತುಂಬಾ ಜನ ಅಲ್ಲಿ ಹೋಗಿ ನೋಡೋದಕ್ಕಾಗಿರಲ್ಲ ಅಲ್ವಾ? ಸೊ ಅದನ್ನ ಮಿನಿ ಆಲೆ ಮನೆ ಇಲ್ಲೇ ರೆಡಿ ಆಗಿದೆ, ನೋಡೋಣ ಬನ್ನಿ. ಸರ್, ಇಲ್ಲಿ ಪ್ರಾಸೆಸ್ ಮಾಡ್ತಿದ್ದೀರಾ?
ಪ್ರೋಸೆಸ್ ಮುಗೀತು ಮೇಡಮ್.
ಮುಗೀತಾ? ಬಟ್ ಹಂಗೆ ತೋರಿಸ್ಬೋದಲ್ವಾ? ಸೊ ನೋಡ್ತಾ ಇದೀರಲ್ವಾ ಕಬ್ಬಿನ ರಾಶಿ. ಕಬ್ಬು ಬೆಳೆದಾದ್ಮೇಲೆ ಏನ್ ಮಾಡ್ತಾರೆ, ಬೇಕು ಅಂದವ್ರು ಜ್ಯೂಸ್ ಮಾಡ್ಕೊಂಡ್ ಕುಡಿತಾರೆ, ಇಲ್ಲ ಅಂತ ಅಂದ್ರೆ ಈ ರೀತಿ ಕಬ್ಬು ಬೆಳೆಗಾರರು ಏನ್ ಮಾಡ್ತಾರೆ, ಅವರು ಸಕ್ಕರೆ ಶುಗರ್ ಕಂಪ್ನಿಗಳಿಗೆ, ಶುಗರ್ ಫ್ಯಾಕ್ಟರಿಗಳಿಗೆ ಸೇಲ್ ಮಾಡ್ತಾರೆ. ಸೊ ಅಲ್ಲಿ ಅಂದ್ರೆ ಆಲೆ ಮನೆಯಲ್ಲಿ ಹೆಂಗೆ ಈ ಬೆಲ್ಲ ತಯಾರು ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಒಂದ್ಸತಿ ತೋರ್ಸಿದ್ದಾರೆ. ಸೊ ಕಬ್ಬನ್ನ ಇದೇ ಮಿಷಿನ್, ಇದೇ ರೀತಿಯ ಮಿಷಿನ್ಗೆ ಹಾಕಿ ಇಲ್ಲಿ ರಸ ತೆಗಿತಾರೆ. ರಸ ತೆಗೆದ ಆದ್ಮೇಲೆ ಅದನ್ನ ಈ ರೀತಿ ದೊಡ್ಡ ದೊಡ್ಡ ಬಾಣ್ಲಿಯಲ್ಲಿ ಹಾಕಿ, ಆ, ಆರಿದೆ ಈಗ, ದೊಡ್ಡ ದೊಡ್ಡ ಬಾಣ್ಲಿಯಲ್ಲಿ ಹಾಕ್ಬಿಟ್ಟು ರಸನ ಅದನ್ನ ಕುದಿಸಿ ಕುದಿಸಿ ಒಂದ್ ಹದಕ್ ಬಂದಾದ್ಮೇಲೆ ಅದನ್ನ ಅಚ್ಚು ಮಾಡೋದು. ಸೊ ರೆಡಿ ಆಗುವಂತಹ ಅಚ್ಚು ಯಾವ ತರ ಇರತ್ತೆ ತೋರಿಸ್ತೀನಿ ಬನ್ನಿ.
ಸರ್, ಒಂದ್ ರೋಡಲ್ಲಿ ನಾಲ್ಕು ಆರವೆ.
ನೋಡಿ, ಇಲ್ಲಿ ಸುಮಾರ್ ತರದ್ದು ಬೆಲ್ಲ ತಯಾರಾಗತ್ತೆ. ಬಾರ್ ಬೆಲ್ಲ, ಮತ್ತೆ ಅದೇನು ಗರಿ ಅಚ್ಚು, ಬರೀ ಹಿಂಗ್ ಓಪನ್ ಇರುತ್ತೆ ಅದು ಪುಡಿ, ಬೆಲ್ಲದ ಪುಡಿ ರೆಗ್ಯುಲರ್ ಆಗಿ ನೋಡಿರ್ತೀರ. ಇದ್ ನಾರ್ಮಲ್ ಆಗಿ ಅಚ್ಚು ಸಿಗತ್ತೆ. ಇದೆಲ್ಲ ಬಕೆಟ್ ಬೆಲ್ಲ, ಅಂದ್ರೆ ಒಂದ್ ಬಕೆಟ್ ಇದ್ರೊಳಗಡೆ ಹಾಕಿ ಆ ಶೇಪ್ ಅಲ್ಲಿ ಕೊಟ್ಟಿರೋದಷ್ಟೇ, ಅದು ಬಿಟ್ಟು ಬೇರೆ ಏನು ಚೇಂಜಸ್ ಇಲ್ಲ. ಇಡ್ಲಿ ಶೇಪ್ ಅಲ್ಲಿ ಇದೆ ಅನ್ನೋ ಕಾರಣಕ್ಕೆ ಇಡ್ಲಿ ಬೆಲ್ಲ. ಇದನ್ನ ಆಣಿ ಅಂತ ಮುಂಚೆ ಎಲ್ಲ ನಾವು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಈ ತರ ಜಾಸ್ತಿ ನೋಡ್ತಿದ್ವಿ, ಬಟ್ ಇವಾಗ ಅದು ಕಾಣಿಸಲ್ಲ. ಅಂಡ್ ಆ ಕಡೆ ಬುಲೆಟ್ ಅಂತ ಬುಲೆಟ್ ಶೇಪ್ ಅಲ್ಲಿ ಇದೆ ಆಲ್ಮೋಸ್ಟ್ ನೋಡ್ತಾ ಇದೀವಲ್ವಾ. ಸ್ವಲ್ಪ ಚಿಕ್ಕದಾಗಿರುವಂತಹ ಅಚ್ಚು ಏನಿದೆ ಅದಕ್ಕೆ ಪಿಂಡಿ ಅಂತ ಕರೀತಾರೆ. ಸೊ ಈ ರೀತಿ ಬೆಲ್ಲವನ್ನ ತಯಾರು ಮಾಡ್ತಾರೆ ಆಲದ ಮನೆ, ಆಲೆ ಮನೆಯಲ್ಲಿ, ಸಾರಿ ಆಲದ ಮನೆಯಲ್ಲಿ.
ಸೊ ನೋಡಿ, ಇದು ದೇಸಿ ವೃಕ್ಷ ಅಂತೆ. ಮರನ ಒಂದು ರೆಡಿ ಮಾಡಿ ಮರ ತುಂಬಾ ಬರೀ ಈ ಸಿರಿಧಾನ್ಯಗಳನ್ನ ನೇತು ಹಾಕಿದ್ದಾರೆ, ಬೇರೆ ಬೇರೆ ಸಿರಿಧಾನ್ಯಗಳನ್ನ. ಈ ಕಡೆ ಬಂದ್ರೆ ಒಂದು ಹಳ್ಳಿ ಸ್ಟೈಲ್ ಆ ಮನೇನ ರೆಡಿ ಮಾಡಿದ್ದಾರೆ. ಇನ್ನು ಹತ್ರ ಹೋಗಿ ನೋಡಿದ್ರೆ ಎಲ್ಲ ಇಲ್ಲಿ ನಾವದೇನು ಸಾವಯವವಾಗಿ ಬೆಳೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಚಿಕ್ಕ ಚಿಕ್ಕ ಬುಟ್ಟಿಯಲ್ಲಿ ಬೆಳೆದಿದ್ದಾರೆ.
ಮಣ್ಣಿನ ಜಗತ್ತೊಳಗಡೆ. ಸೊ ಎರಡು ದೊಡ್ಡ ದೊಡ್ಡ ಆನೆಗಳು ಕೂಡ ಇದೆ welcome ಮಾಡೋದಕ್ಕೆ ಅಂತ ಹೇಳಿ. ಸೊ ಒಳಗಡೆ ಹೋಗೋಣ. ಆನೆ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಎಕ್ಸಿಟ್ ಆಕ್ಚುಲ್ ಆಗಿ, ಆ ಕಡೆ ಎಂಟ್ರಿ. ಎಂಟ್ರಿಯಲ್ಲಿ ಕೂಡ ಒಬ್ಬ ವ್ಯಕ್ತಿ ನವಣೆ ಹಿಡ್ಕೊಂಡು ನಿಂತಿದ್ದಾರೆ. ಬಟ್ ಅವ್ರ ಡ್ರೆಸ್ ಮೇಲೂ ಕೂಡ ಇದೆ ಸಿರಿಧಾನ್ಯಗಳಿಂದಾನೇ ರೆಡಿ ಮಾಡಿದ್ದಾರೆ. ಅಂದ್ರೆ ಆ ಏನ್ ಗೊಂಬೆ ಇದೆ, ಗೊಂಬೆ ಮೇಲೆ ಕಂಪ್ಲೀಟ್ ಆಗಿ ಸ್ಟಿಕ್ ಮಾಡಿರೋದೆಲ್ಲ ಸಿರಿಧಾನ್ಯಗಳು. ಸೊ ಒಳಗಡೆ ಹೋಗೋಣ, ಏನಿದೆ ಇದೇನಂತ ಗೊತ್ತಾಗ್ತಾ ಇಲ್ಲ. ಕರ್ನಾಟಕ ಮ್ಯಾಪ್ ಇದೆ. ಕರ್ನಾಟಕ ಮ್ಯಾಪ್ ಒಳಗಡೆ ಮಣ್ಣು ಹಾಕಿದ್ದಾರೆ.
ಅದು ಮಣ್ಣು ಮಣ್ಣು.
ಬಹುಶಃ ಅಲ್ಲಿ ಯಾವ್ಯಾವ ತರ ಮಣ್ಣಿದೆ ಅನ್ನೋದನ್ನ ತೋರ್ಸಕ್ಕೆ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಯಾವ್ಯಾವ ರೀತಿಯ ಮಣ್ಣಿದೆ ಅನ್ನೋದನ್ನ ಇಲ್ಲಿ ತೋರ್ಸಿದ್ದಾರೆ ನೋಡಿ. ಮಿಕ್ಸ್ಡ್ ಮಣ್ಣು. ಸೊ ಯಾವ ಯಾವ ತರದ ಮಣ್ಣು ಏನೇನ್ ಪ್ರಯೋಜನಕ್ಕೆ ಬರತ್ತೆ ಅಂದ್ರೆ, ಆ ಮಣ್ಣಿಂದ ಯಾವ್ದೆಲ್ಲ ಬೆಳೆಯನ್ನ ಬೆಳಿಬೋದು, ಯಾವ ತರ ಇರತ್ತೆ ಮಣ್ಣಿನ ಫಲವತ್ತತೆ, ಕಂಪ್ಲೀಟ್ ಆಗಿ ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ ಪ್ರತಿಯೊಂದು ರೀತಿಯ ಮಣ್ಣನ್ನು ಕೂಡ. ಸೊ ಇಲ್ಲಿ ಬಂದ್ಬಿಟ್ಟು ಯಾವ ರೀತಿ ಕಲ್ಲುಗಳು ಸಿಗತ್ತೆ ಅನ್ನೋದನ್ನ ಹಾಕಿದ್ದಾರೆ. ಆ, ಬೇರೆ ಬೇರೆ ಕಡೆ. ಇಲ್ಲಿ ಕರ್ನಾಟಕದ ಮಾತ್ರ ಇಲ್ಲ, ಕರ್ನಾಟಕ ಇದೆ, ರಾಜಸ್ಥಾನದಿದೆ, ಮಧ್ಯಪ್ರದೇಶದಿದೆ, ಕೇರಳ, ಮಹಾರಾಷ್ಟ್ರ, ಅನಂತಪುರ, ಕರ್ನಾಟಕ, ಈ ರೀತಿ ಎಲ್ಲ ಯಾವುದೇ ತರ ಕಲ್ಲುಗಳು ಸಿಗತ್ತೆ ಅಂತ. ಕರ್ನಾಟಕದಲ್ಲಿ ಇದೆ ನೋಡಿ ಗ್ರಾನೈಟ್, ಚೆನ್ನಾಗಿದೆ. ಇದು ಒಂಥರ ಹೆಂಗಿದೆ ನೋಡಿ, ಇದು ಸ್ಟೋನು ದಿದ್ವಾನ ರಾಜಸ್ಥಾನ್ದು. ಸೊ ಈ ತರ ಕಲ್ಲುಗಳೆಲ್ಲ ಎಲ್ಲೆಲ್ಲಿ ಇರತ್ತೆ, ಜೊತೆಗೆ ಮಿನರಲ್ಸ್ ಕೂಡ ಅಲ್ಲಿ ಹಾಕಿದ್ದಾರೆ ನೋಡಿ. ರಾಕ್ಸ್ ಅಂಡ್ ಮಿನರಲ್ಸ್ ಒಂದು ಎಕ್ಸಿಬಿಷನ್ ಇಲಾಖೆ ರಾಮನಗರ ಕಡೆಯಿಂದ ರೆಡಿ ಮಾಡಿರುವಂತದ್ದು. ಅಂದ್ರೆ ಏನೆಲ್ಲ ಶೋಪೀಸ್ಗಳಿದೆ ಅನ್ನೋದನ್ನ ತೋರಿಸಿರುವಂತದ್ದು. ಇವೆಲ್ಲ ಬಹುಶಃ ಹಳೆ ಕಾಲದವ್ರು ಅಂದ್ರೆ ನೈಂಟೀಸ್ ಒಳಗಡೆ ಅವ್ರಿಗೆ ಗೊತ್ತಿರತ್ತೆ, ನೈಂಟೀಸ್ ಅವ್ರಿಗೂ ಗೊತ್ತಿರತ್ತೆ. ಈ ಸೇರು, ಪಾವು, ಚಟಾಕು, ಅದಾದ್ಮೇಲೆ ಅದಕ್ಕೆ ನೆಕ್ಸ್ಟ್ ಒನ್ ಏನೇನೋ ಹೇಳ್ತಾರಲ್ಲ, ಮತ್ತೆ ಇಂತ ಕುಡುಗೋಲ್ಗಳು, ಕತ್ತಿ ಯೂಸ್ ಮಾಡುವಂತಹ ಐಟಮ್ಸ್ಗಳು, ಇವೆಲ್ಲ ಎಲ್ರಿಗೂ ಕೂಡ ಇವಾಗಿನ ಟೈಮಲ್ಲಂತೂ ಗೊತ್ತಿರೋದೇ ಇಲ್ಲ. ಯಾಕಂದ್ರೆ ಕೃಷಿ ಅಂತೂ ಎಲ್ರ ಮನೆಗೂ ಇರಲ್ಲ. ಬುಟ್ಟಿಗಳು ಯಾವ್ಯಾವ ರೀತಿ ಯೂಸ್ ಮಾಡ್ತಾ ಇದ್ರು, ಮತ್ತೆ ಮನೆಗೆ ಏನೆಲ್ಲ ಯೂಸ್ ಮಾಡ್ತಾ ಇದ್ರು ಅನ್ನೋ ರೀತಿಯ ಐಟಮ್ಸ್ ಎಲ್ಲ ಇಲ್ಲಿದೆ. ಕೃಷಿ ಮಾಡ್ತಾ ಇದ್ದವ್ರಿಗೆ ಬಹುಶಃ ಇದೆಲ್ಲವೂ ಕೂಡ ಗೊತ್ತಿರತ್ತೆ. ಯಾರ ಮನೆಯಲ್ಲಿ ಕೃಷಿಕರಿದ್ರೋ ಅಂತವ್ರು ಇಂಥದ್ದನ್ನೆಲ್ಲ ಬಹುತೇಕ ಯೂಸ್ ಮಾಡಿರ್ತಾರೆ. ಸೊ ಅದನ್ನ ನೆನಪು ಮರೆತು ಹೋಗದೆ ಇರ್ಲಿ ಅಂತ ಹೇಳಿ ಜರಡಿಗಳು ದೊಡ್ಡ ದೊಡ್ಡ ಮಟ್ಟದೆಲ್ಲ ಇಲ್ಲಿದೆ, ಇದನ್ನೆಲ್ಲ ತೋರ್ಸಿದ್ದಾರೆ. ಎಲ್ಲಿಗ್ ಬಂದಿದ್ಯಾ ನೀನು? ಎಲ್ಲಿದ್ಯಾ? ಆ? ಟಾಟಾ. ಇಲ್ಲಿ ಸ್ಟಾಲ್ಗಳು ಸುತ್ಕೊಂಡು ಏನೇನಿದೆ ಅಂತ ನೋಡ್ಬೇಕಾರೆ ನಮ್ ಪುಟಾಣಿ ಸ್ಟಾರ್ ಒಬ್ಬ ಸಿಕ್ತ.
ಲಾಸ್ಟ್ ಟೈಮ್ ನಿಮಗೆ ಪ್ರೋಟೋಕಾಲ್ ಡ್ಯೂಟಿ ಹಾಕಿಲ್ಲ ಅನ್ಸುತ್ತೆ. ಲಾಸ್ಟ್ ಪ್ರೋಟೋಕಾಲ್ ಡ್ಯೂಟಿ ಹಾಕಿಲ್ಲ ಅನ್ಸುತ್ತೆ.
ಏನಮ್ಮ ನಿನ್ನ ಹೆಸರು?
ಇವತ್ತು ಈ ಸಲ ಪ್ರೋಟೋಕಾಲ್ ಡ್ಯೂಟಿನೇ
ವೈಭವ್.
ಹೌದಾ?
ಓಕೆ, ಏನ್ ಓದ್ತಿದ್ಯಾ ಕಂದ?
ಮುಗೀತು. ಈ ಮತ್ತೆ ನಾಳೆ ಯಾರಾದ್ರು ಬಂದ್ರೆ ಬಂದ್ರೆ
ಥರ್ಡ್ ಗ್ರೇಡ್. ಓಕೆ, ಏನಕ್ಕೆ ಬಂದಿದ್ಯಾ ಇಲ್ಲಿ?
ಪ್ಲಾಂಟಿಂಗ್ ಅಂದ್ರೆ ಇಷ್ಟ.
ಪ್ಲಾಂಟಿಂಗ್ ಅಂದ್ರೆ ಇಷ್ಟ. ಓಕೆ,
ಆಮೇಲೆ ನಮ್ಮ ಅಪ್ಪಂಗೂ ಇಷ್ಟ.
ಹಾ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದಿದ್ಯಾ? ಏನೇನೆಲ್ಲ ನೋಡ್ದೆ ಈಗ?
ನಾನು ಎಲ್ಲ ನೋಡಿದೆ, ಅಕ್ಕಿ, ಭತ್ತ, ಆಮೇಲೆ ಏನೇನೋ.
ಹಾ, ಮಾತಾಡ್ಸಿದ್ಯಾ ಅವ್ರನ್ನ? ಹೆಂಗ್ ಬೆಳಿತಾರೆ ಏನು ಅಂತ? ತಾತ ಅಜ್ಜಿದಿರೆಲ್ಲ ಬಂದಿದಾರಲ್ಲ ಇಲ್ಲಿ, ಮಾತಾಡ್ಸಿದ್ಯಾ? ಏನಂದ್ರು?
ಚೆನ್ನಾಗಿದೆ, ಅಗ್ರಿಕಲ್ಚರ್ ಮಾಡು, ದೊಡ್ಡ ಮೇಲೆ ಆಗ್ತೀಯ.
ಹಾ, ಹೌದಾ? ಮಿಲೆಟ್ಸ್ ಎಲ್ಲ ಇಷ್ಟನಾ? ತಿಂತೀಯಾ? ಯಾವ್ದಾರ ತಿಂತೀಯಾ ಮಿಲೆಟ್ಸ್? ಮನೇಲಿ ಅಮ್ಮ ಮಾಡ್ಕೊಡ್ತಾರ ಮಿಲೆಟ್ಸ್ ಎಲ್ಲ? ಸುಳ್ಳು ಹೇಳಿದ್ರೆ ನೋಡಿಲ್ಲ, ಅಮ್ಮ ಇದಾರೆ.
ಇಂಟರ್ನ್ಯಾಷನಲ್.
ಒಂದ್ಸತಿ ಮಾಡಿಸ್ತಾರೆ.
ಚಾಕ್ಲೇಟ್ ತಿಂತೀಯಾ, ಮಿಲೆಟ್ಸ್ ತಿಂತೀಯಾ, ಯಾವ್ದು ಇಷ್ಟ?
ಚಾಕ್ಲೇಟ್ ನಂಗೆ ಅಷ್ಟು ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ.
ಹೌದಾ? ಯಾಪಲ್ ಅಮ್ಮ ಸೌಂಡ್ ಎಲ್ಲ ಕೊಡ್ತಾ ಇದಾರೆ ನೋಡು, ನಿಜ ಹೇಳ್ಬೇಕು.
ಚಾಕ್ಲೇಟ್ ಅಷ್ಟು ಇಷ್ಟ ಇಲ್ಲ ಅಂದ್ರೆ.
ಎಲ್ಲ ಫುಡ್ ತಿಂತಾನ ನೀಟಾಗಿ? ಮಾಡ್ಕೊಡ ನಿಂಗೆ ಸೂಪರ್ ಚಿನ್ನ. ತಿನ್ನೋದ್ ಕಷ್ಟ ಅಂತ ಹೇಳ್ತಾರೆ ನೋಡಿ, ಹೊಟ್ಟೆಗಿಲ್ಲ ಹಂಗೆ ಹೇಳಿ ಚಿನ್ನ. ಓಕೆ, ಸೊ ಮಿಲೆಟ್ಸ್ ಅಂದ ತಕ್ಷಣ ನಮ್ ತಲೆಯಲ್ಲಿ ಏನ್ ಬರುತ್ತೆ, ಅದನ್ನ ಹೆಲ್ತಿ ಫುಡ್ ಅಂತ ಅಂದ್ಬಿಟ್ಟು ಕನ್ಸಿಡರ್ ಅಂತೂ ಮಾಡ್ತೀವಿ. ಅದ್ ತಿಂದ್ರೆ ನಮ್ಗೆ ಒಳ್ಳೆ ಪೌಷ್ಟಿಕಾಂಶಗಳು ಸಿಗತ್ತೆ, ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ ಅಂತ ಹೇಳಿ. ಬಟ್ ಆ ಮಿಲೆಟ್ಸ್ ಇಂದ ಈ ರೀತಿ ಕುಕ್ಕೀಸ್ ಆಗಿರ್ಬಹುದು, ಕೇಕು ಎಲ್ಲವೂ ಕೂಡ ತಯಾರಾಗತ್ತೆ. ಅದು ಬಹುತೇಕರಿಗೆ ಗೊತ್ತಿರೋದಿಲ್ಲ. ಮಿಲೆಟ್ಸ್ ನ ಜಾಸ್ತಿ ಇಷ್ಟಪಡೋರು ಹೋಗಿ ಕುಕ್ಕೀಸ್ ಅದು ಇದು ಎಲ್ಲ ತಗೋತಾರೆ, ಅದ್ರಲ್ಲಿ ಏನ್ ಸ್ಪೆಷಲ್ ಇದೆ ಅದೆಲ್ಲ. ಬಟ್ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ ಅಲ್ವಾ? ಸೊ ಏನೇನೆಲ್ಲ ರೆಡಿ ಆಗತ್ತೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ನಿಮ್ ಹೆಸರು?
ಆ, ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಮಠರ್ ಅಂತ. ನಾವು ಅಗ್ರಿಕಲ್ಚರ್ ಯೂನಿವರ್ಸಿಟಿ ರಾಯಚೂರಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ವಿ.
ಹ್ಮ್ ಓಕೆ,
ನಾವು ಮೇಜರ್ ಆಗಿ ಮಿಲೆಟ್ಸ್ ಅನ್ನ ಉಪಯೋಗ ಮಾಡಿಕೊಂಡು ಈಗಿನ ಜನರೇಷನ್ಗೆ ಇಷ್ಟ ಆಗುವಂತಹ ಒಂದು ಕೇಕ್ಸು, ಬಿಸ್ಕೆಟ್ಸು, ಕುಕ್ಕೀಸು, ಆಮೇಲೆ ಮಫಿನ್ಸು, ಆಮೇಲೆ ಬೇರೆ ಬೇರೆ ಮತ್ತೆ ನ್ಯೂಟ್ರಿಷಿಯಸ್ ಆಗಿ ಇರ್ಬೇಕಂತ ಬನಾನಾನ ಬನಾನಾದನ್ನ ಪೌಡರ್ ಮಾಡಿ banana flavoured cookies, orange flavoured cookies, apple flavoured ಅದನ್ನ ತೋರಿಸಿದೀವಿ.
ಕೇಕು. ಹಾ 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 okay. ಅಂದ್ರೆ ಯಾವ್ದಾವ್ ಫ್ಲೇವರ್ ಅಂತ ಅಲ್ಲಿ ತೋರ್ಸಿದೀರಾ? ಹಾ, ಕುಕ್ಕೀಸ್.
ಅದು ಕ್ಯಾರೆಟ್ ಫ್ಲೇವರ್ಡು, ಇದು ಬೀಟ್ರೂಟ್ ಫ್ಲೇವರ್ಡು, ಅದು ಟ್ಯೂಟಿ ಫ್ರೂಟಿ ಆಡೆಡ್.
ಓಕೆ
ಸೊ ಈ ತರ ಇದು ರಾಗಿ.
ಓಕೆ, ಬರೀ ಮಿಲೆಟ್ಸ್ ಮಾತ್ರ ಅಲ್ಲ, ಫ್ರೂಟ್ಸ್ ಎಲ್ಲ ಸೇರಿಸ್ಕೊಂಡು ಇವ್ರು ಏನೇನ್ ಬೇಕೆಲ್ಲ ಮಾಡ್ತಿದಾರೆ ನೋಡಿ.
ಹಾ,
ಏನಿದು?
ಇದು ಮಿಲೆಟ್ ಪಿಜ್ಜಾ ಬೇಸ್ ಅಂತ ಹೇಳ್ತೀವಿ ನಾವು. ಈಗ ಪಿಜ್ಜಾ ಈಗ ಟ್ರೆಂಡಿ, ಹಾ, ಅದ ಅದ್ರ ಸಲುವಾಗಿ ನಾವು ಮಿಲೆಟ್ ಇಂದ ಮಾಡಿ ಮೈದಾನ ಕಂಪ್ಲೀಟ್ ರೀಪ್ಲೇಸ್ ಮಾಡಿ ಮಿಲೆಟ್ ಇಂದ ಪಿಜ್ಜಾ ಬೇಸ್ ಮಾಡಿರೋದು.
ಓಕೆ, ಜಾಸ್ತಿ ಹೌದು. ಹ್ಮ್ ಓಕೆ, ಕೇಕು.
ಕೇಕ್ ಇದು ಆ, ಮ್ಯಾಲಿಂದು ಕ್ರೀಮ್ ಅಂತ ಬಿಟ್ರೆ ಒಳಗಡೆ ಇದಿರಲ್ಲ, ಇದು ನವಣೆಯಿಂದ ಮಾಡಿದಂತ ಕೇಕ್.
ಹಾ, ಓಕೆ, ಕ್ರೀಮಿಗೂ ಯಾವ್ದಾದ್ರು ಒಂದು ಆಲ್ಟರ್ನೇಟಿವ್ ಹುಡುಕ್ಬೇಕಿತ್ತಪ್ಪ.
ಅದ ಹುಡುಕ್ತಾ ಇದೀವಿ ಮೇಡಮ್, ಅದನ್ನ we are searching for that. ಅದನ್ನ ಮಿಲ್ಕ್ ಎಕ್ಸ್ಟ್ರಾಕ್ಟ್ ಮಾಡಿ ಅದರಿಂದ ಅದನ್ನ ನಾವು ಮಾಡ್ಬೇಕಂತ ಈಗ ಆಲ್ರೆಡಿ it is under.
ಓಕೆ, ಹಾ ಹಾ,
ಇದು ಆ, ಇದು ಆ, ನಮಗೆ ನವಣೆ, ಇದು ಬೇಕರಿ ಐಟಮ್ಸ್ ಅಂದ್ರೆ ಈಗಿನ ಜನರೇಷನ್ಗೆ ಬೇಕಾಗುವಂತ ಬೇಕರಿ ಐಟಮ್ಸ್, ಆದ್ರೆ ನ್ಯೂಟ್ರಿಷಿಯಸ್ ಬೇಕರಿ ಐಟಮ್ಸ್.
ರಾಶಿ ಬೇಕರಿ ಐಟಮ್ಸ್. ಹ್ಮ್
ಇದನ್ನೆಲ್ಲ ಎಲ್ಲ ಮಿಲೆಟ್ಸ್ ಇಂದಾನೇ ರೆಡಿ ಮಾಡಿರೋದು.
ಎಲ್ಲವೂ ಕೂಡ millets ಇಂದ ರೆಡಿ ಆಗಿರೋದು. ಓಕೆ,
ಆ, ಅಂದ್ರೆ ಚಿಕ್ಕ ಮಕ್ಕಳು, ಈಗ ಟ್ರೆಂಡಿ ಆಗಿರೋ ಯಂಗ್ ಜನರೇಷನ್ಸ್ ಎಲ್ಲಾನು ಇದನ್ನ ಕನ್ಸ್ಯೂಮ್ ಮಾಡಿದ್ರೆ ಅವ್ರ ಹೆಲ್ತ್ಗೆ ಆರೋಗ್ಯವಾಗಿರ್ತಾರೆ ಅಂತ.
ಹಾ ಹಾ, ಅಂದ್ರೆ ನಮಗೆ ಅನ್ನೋ ಕ್ರೇಜು ಅಲ್ಲಿಗೆ ಇದಾಗತ್ತೆ, ಜೊತೆಗೆ ಫುಡ್ ಏನಂತಾರೆ ಹೆಲ್ತಿ ಫುಡ್ ಹೋಗುತ್ತೆ ಒಳಗಡೆ.
ಕ್ರೇಜಿ ಇರುತ್ತೆ. ಅದನ್ನ ನಾವು ಒಳಗಡೆ ನ್ಯೂಟ್ರಿಷಿಯಸ್ ಫುಡ್ ಒಳಗಡೆ ಹೋಗುತ್ತೆ.
ಹ್ಮ್
ಇದನ್ನ ಇದು ಒಂದು ಇನೋವೇಷನ್ ಅಂದ್ರೆ ಮೋಮೋಸ್, ಅದು ಮಿಲೆಟ್ ಮೋಮೋಸ್ ಅಂತ ಹೇಳ್ತೀವಿ ನಾವು.
ಮೋಮೋಸ್. ಓಕೆ.
ಆಮೇಲೆ ಈ ಬ್ರೆಡ್ ಸ್ಟಿಕ್ಸ್ ಅಂತ ಈಗೇನ್ ಮಾಡ್ತೇವಲ್ಲ, ಅದನ್ನ ನಾವು ಮಿಲೆಟ್ ಬ್ರೆಡ್ ಸ್ಟಿಕ್ಸ್ ಮಾಡಿದೀವಿ.
ಹಾ ಹಾ ಓಕೆ.
ಈ ತರ ಚಾಕ್ಲೇಟ್ಸ್ ಎಲ್ಲ ಮಾಡಿದೀವಿ ಇವನ್ನ.
ಹಾ ಓಕೆ. ಪಕ್ಕದಲ್ಲಿ ಏನದು ಅವಲಕ್ಕಿ ತರ ಇದೆ?
ಇದು ಎಲ್ಲ ಟ್ರೆಡಿಷನಲ್ ಫುಡ್ಸ್, ನಮ್ದು ಇಂಡಿಯನ್ ಟ್ರೆಡಿಷನ್ ಲಡ್ಡೂಸ್, ಚಕ್ಲಿ ಇವೆಲ್ಲನೂ ನಾವು ಮಿಲೆಟ್ ಇಂದಾನೆ ಮಾಡಿರೋದು.
ಹಾ ಓಕೆ. ರೋಲ್ಸು, ಖಾರ, ಚಕ್ಲಿ, ಕೋಡ್ಬಳೆ, ಉಂಡೆ, ಬರ್ಫೀಸ್, ಹಪ್ಪಳ ಗಿಪ್ಪಳ ಎಲ್ಲ ಇದೆ ಟೋಟಲ್ ಆಗಿ. ಪಾನಿಪುರಿ ಇದೆ, ಇದೇನಿದು?
ಇಲ್ಲ, ಪಾನಿಪುರಿ ಅಲ್ಲ ಸರ್ ಅರುಣ ಮೇಡಮ್, ಅದು ರಾಗಿ ಪಾನಿಪುರಿ ಅಂತ.
ಹಾ ಹಾ
ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ಬೇಕದು, ಅದನ್ನ ಟ್ರೈ ಮಾಡಿದೀವಿ.
ಓಕೆ ಓಕೆ. ಟ್ರೈ ಮಾಡಿದ್ರೆ, ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಿ.
ಹಾ,
ಶಾವಿಗೆ ಎಲ್ಲ ಇದೆ.
ಇದ್ ಇದೆಲ್ಲ ಇದು ನಾವು ಏನೋ ಕೋಲ್ಡ್ ಎಕ್ಸ್ಟ್ರೂಡೆಡ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ, ರೆಡಿ ಟು ಕುಕ್ ಇವೆಲ್ಲ.
ಹ್ಮ್ ಓಕೆ.
ಇವೇನ್ ಪಾಸ್ತಾ ಎಲ್ಲ ನಾವು ಈಗ ಸಿಗ್ತಾ ಇದಾವಲ್ಲ, ಇದು ರಾಗಿ ಪಾಸ್ತಾ, ಆಮೇಲೆ ಇದು ನವಣೆ, ಇದು ನವಣೆ ಪಾಸ್ತಾ, ಇದು ಈ ತರ ಪಾಸ್ತಾ, ಡಿಫ್ರೆಂಟ್ ಶೇಪ್ಸ್ ಪಾಸ್ತಾ ಮಾಡಿದೀವಿ, ಬೇರೆ ಬೇರೆ ಸಿರಿಧಾನ್ಯ ಉಪಯೋಗ ಮಾಡ್ಕೊಂಡು.
ಹಾ ಓಕೆ. ಹಾ ಓಕೆ. ಅದೇನದು ಶಂಕು ತರ ಎಲ್ಲ ಇದೆಯಲ್ಲ,
ಹಾ, ಇದೆಲ್ಲ ಇದೆಲ್ಲ ಪಾಸ್ತಾನೇ ಇದು.
ಪಾಸ್ತಾನೇನಾ?
ಹಾ,
ಓಕೆ. ಇದೆಲ್ಲ ಏನ್ರಿಂದ ರೆಡಿ ಆಗಿರೋದು?
ಇದು ಫಾಕ್ಸ್ಟೈಲ್ ಮಿಲೆಟ್, ಇದು ರಾಗಿ, ಇದು ಬೇರೆ shapes of pasta, ragi ragi pasta.
ಓಕೆ. ಹಾ ಹಾ Okay okay okay.
ಆಮೇಲೆ ಇವು ready to eat like Kurkure type, ಇವು ರೆಡಿ ಟು ಈಟ್, ಇವು ಇವೆಲ್ಲ ರೆಡಿ ಟು ಕುಕ್.
hmm hmm ಓಕೆ ಓಕೆ.
ಇದೆಲ್ಲ ನಾವು ಬರೀ ಸಿರಿಧಾನ್ಯದಿಂದನೇ ಮಾಡಿರುವಂತಹ ಪದಾರ್ಥಗಳು.
ಫುಡ್ ಕ್ರೇವಿಂಗ್ಸ್ ಅಂತೂ ಜಾಸ್ತಿ ಇರುತ್ತೆ.
ನಮ್ಮ
ಅದ್ರಲ್ಲೂ ನಮ್ಮ ಯಂಗ್ ಜನರೇಷನ್ ಏನಪ್ಪಾ ಅಂತ ಹೇಳಿದ್ರೆ ಜಂಕ್ ಫುಡ್ ಜಾಸ್ತಿ ಬೇಗ ಇಷ್ಟ ಆಗುತ್ತೆ, ನಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಬಟ್ ಇಲ್ಲಿ ಜಂಕ್ ಫುಡ್ಸ್ ತರನೇ ಕಾಣಿಸುತ್ತೆ, ಬಟ್ ಅದೆಲ್ಲವೂ ಕೂಡ ಮಿಲೆಟ್ಸ್ ಇಂದ ರೆಡಿ ಆಗಿರೋದು. ಹಂಗಾಗಿ ಹೆಲ್ತ್ ಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಕೂಡ ಇಲ್ಲ. ಬೇಕು ಅಂದಾಗ ಬೇಕಾದಷ್ಟು ತಿನ್ನಬಹುದು, ಅಷ್ಟು ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ನೀವು ಪರ್ಚೇಸ್ ಕೂಡ ಮಾಡ್ಕೋಬಹುದು. ಆನ್ಲೈನ್ ಏನಾದ್ರು ಆಪ್ಷನ್ ಇದೆಯಾ?
ಆ ನಮ್ದು ಸ್ಟಾರ್ಟ್ಅಪ್ಸ್ ಬಿಸ್ನೆಸ್ ನಾವು ಪ್ರಮೋಟ್ ಮಾಡಿದೀವಿ, ಅವರೆಲ್ಲ ಅಲ್ಲಿ ಮಾರ್ತಾ ಇದ್ದಾರೆ.
ಹಾ ಹಾ
ನಾವಿಲ್ಲಿ ಟೆಕ್ನಾಲಜಿ ಯಾರಾದ್ರೂ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಮಾಡಬೇಕು, ಇವನ್ನೆಲ್ಲ ರೆಡಿ ಮಾಡಿಸ್ಬೇಕು ಅಂತಂದ್ರೆ we will provide them a technology so they can go with their own enterprise.
ಓಕೆ. ಏನೇನಿಲ್ಲ. ಹಾ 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 Okay sir, thank you so much. Millets ಮೇಳ ನಡೀತಾ ಇರೋದು, ಹಂಗಿದ್ಮೇಲೆ ಮಿಲೆಟ್ಸ್ ಇಂದ ಏನೇನೆಲ್ಲ ತಯಾರಾಗತ್ತೆ ಅನ್ನೋದು ಗೊತ್ತಾಗೋದು ಬೇಡವಾ ಜನರಿಗೆ? ಸೊ ಸಿರಿ ಮಿಲೆಟ್ಸ್ ಹತ್ರ ಬಂದಿದೀವಿ. ಫೈನ್, ಏನೇನೆಲ್ಲ ಮಿಲೆಟ್ಸ್ ಇಂದ ತಯಾರಾಗುತ್ತೆ ಸರ್, ಜನಕ್ಕೆ ಹೆಲ್ತ್ ಬೆನಿಫಿಟ್ ಸಿಗುವಂತ ಐಟಮ್ಸ್ ಏನೇನು?
ನಾವು ಇಲ್ಲಿ ಸಿರಿಧಾನ್ಯಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ. ಸಿರಿಧಾನ್ಯದ ಜೊತೆಗೆ ವಿವಿಧ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ನೋಡಿದ್ರೆ, ನೀವು ನೋಡಿದ್ರೆ ನಮ್ಮ ಹತ್ರ ಕುಕೀಸ್ಗಳಿವೆ.
ಹ್ಮ್
ಕುಕೀಸ್ ಅಲ್ಲಿ ಬಟರ್ ಕುಕೀಸ್ ಇದೆ, ಚೊಕೋ ಬಟರ್ ಇದೆ, ಜಾಗ್ರಿ ಕುಕೀಸ್ ಇದೆ.
ಹ್ಮ್
ಅದರ ಜೊತೆಗೆ ಇಲ್ಲಿ ನಮ್ಮ ಹತ್ರ ರಾಗಿ ಕುಕೀಸ್, ನವಣೆ, ಸಜ್ಜೆ ಕುಕೀಸ್ಗಳಿವೆ, ರಸ್ಕ್ ಇದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನಮ್ಮದು ವ್ಯಾಲ್ಯೂ ಆಡೆಡ್ ಬಂದ್ರೆ ಇಡ್ಲಿ ಮಿಕ್ಸ್, ರಾಗಿ ಹೆಲ್ತ್ ಡ್ರಿಂಕ್, ಇದು ರೆಡಿ ಟು ಕುಕ್.
ಓಕೆ. ಹಾ ಹ್ಮ್ ಹ್ಮ್
ಬಿಸಿಬೇಳೆ ಬಾತ್ ಇದೆ, idli mix ಇದೆ, Diabetic mix ಇದೆ.
Okay, idli mix. ಡಯಾಬಿಟಿಕ್ ಮಿಕ್ಸ್ ಅಂದ್ರೆ ಶುಗರ್ ಕಮ್ಮಿ ಇರುತ್ತಾ ಅಥವಾ ಏನು?
ಶುಗರ್ ಇರೋದಿಲ್ಲ, ಶುಗರ್ ಪೇಷಂಟ್ಗಳು ಯೂಸ್ ಮಾಡುವಂಥದ್ದು.
ಹಾ, ಓಕೆ ಓಕೆ. ಬಿಸಿಬೇಳೆ ಬಾತ್ ಕೂಡ ಇದೆ. ಬಿಸಿಬೇಳೆ ಬಾತ್ ಮಿಕ್ಸ್ ಅದು.
ಬಿಸಿಬೇಳೆ ಬಾತ್, ಹೌದು. ದೋಸಾ ಮಿಕ್ಸ್ ಇದೆ, ರಾಗಿ ಹೆಲ್ತ್ ಡ್ರಿಂಕ್ ಇದೆ,
ಹಾ, ಶಾವಿಗೆ ಇಡ್ಲಿ ಮಿಕ್ಸ್ ಅಂತೆ, ಬಿಸಿಬೇಳೆ ಬಾತ್ ಮಿಕ್ಸ್ ಎಲ್ಲ ಕಂಪ್ಲೀಟ್ ಆಗಿ ಮಿಲೆಟ್ಸ್ ಇಂದ ರೆಡಿ ಆಗಿರುವಂತದ್ದು. ಬರಗು ದೋಸೆ.
ರಾಗಿ ಹೆಲ್ತ್ ಡ್ರಿಂಕ್, ಕೇಸರಿ ಬಾತ್,
ಓಕೆ, ಮಾಲ್ಟ್ ಕುಡಿತಾರಲ್ವಾ ಬೇಕಂತ ಅನ್ಬಿಟ್ಟು, ಸೊ ಅಂತವ್ರಿಗೆ ಯೂಸ್ ಆಗುತ್ತೆ. ಕೇಸರಿ ಬಾತ್ ಇದೆಯಾ?
ಕೇಸರಿ
ಯಾವ ಮಿಲೆಟ್ ಇಂದ ರೆಡಿ ಆಗಿರುತ್ತೆ ಸರ್ ಇದು ಕೇಸರಿ ಬಾತ್?
ಇದು ಆಲ್ ಮಿಲೆಟ್ ಇಂದ ಮಿಕ್ಸ್ ಆಗಿರೋದು.
ಮಿಕ್ಸ್. ಓಕೆ ಓಕೆ
ಸಾವೆ ಸಾವಿಗೆ
ಸ ಓಕೆ, ಬೇರೆ ಬೇರೆ ಶಾವಿಗೆಗಳಿದೆ, ನವಣೆದು.
ನವಣೆಯಿಂದ ಇದೆ.
ಹಾ, ಓಕೆ, ಶಾವಿಗೆಗಳು ಕೂಡ ಇದೇ ಮಿಲೆಟ್ಸ್ ಇಂದ ರೆಡಿ ಆಗಿರುವಂತದ್ದು. ಬೇರೆ ಬೇರೆ ಪ್ರಾಡಕ್ಟ್ಸ್ ಟೋಟಲ್ ಆಗಿ ಮಿಲೆಟ್ಸ್ ಇಂದ ತಯಾರಾಗಿರುವಂತದ್ದು.
ಅದೇ ಯಾವುದು?
ಜೋಳದ ರೊಟ್ಟಿ ಇದೆ, ಖಡಕ್ ಜೋಳದ ರೊಟ್ಟಿ, ಜವಾರಿ ರೊಟ್ಟಿ.
ಖಡಕ್.
ಜವಾರಿ ರೊಟ್ಟಿ ಅಂತ ಏನ್ ಹೇಳ್ತೀವಿ, ಉತ್ತರ ಕರ್ನಾಟಕ ಭಾಗದವರಿಗೆ ತುಂಬಾ ಇಷ್ಟ ಆಗುವಂತಹ ಜೋಳದ ರೊಟ್ಟಿ ಕೂಡ ಮಿಲೆಟ್ಸ್ ಇಂದಾನೇ ತಯಾರಾಗಿದೆ. ಸೊ ಇಲ್ಲಿ ಸ್ಟಾಲ್ಗಳಲ್ಲಿ ನಿಮ್ಗೆ ಬೇಕ್ ಬೇಕಾಗಿರೋ ರೀತಿಯಲ್ಲಿ ಮಿಲೆಟ್ಸ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು ಯಾವ್ಯಾವ ತರ ಮಿಲೆಟ್ಸ್ ಎಲ್ಲ ಸಿಗತ್ತೆ ಇಲ್ಲಿ ಅಂತ ಹೇಳಿ. ಬೇರೆ ಬೇರೆ ತರದ ಅಕ್ಕಿ ಆಗಿರ್ಬೋದು, ಮಿಲೆಟ್ಸ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಎಲ್ಲ ಸಿಗತ್ತೆ. ಮನೆಗೆ ಬೇಕಾಗಿರುವಂತಹ ಒಂದಷ್ಟು ಐಟಮ್, ಕಿಚನ್ ಬೇಕಾಗಿರುವಂತಹ ಒಂದಷ್ಟು ಐಟಮ್ಸ್ ಗಳಾಗಿರ್ಬೋದು, ಮನೆ ಡೆಕೋರಿಗೆ ಬೇಕಾಗಿರುವಂತಹ ಐಟಮ್ಸ್ ಗಳಾಗಿರ್ಬೋದು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೇನೋ ಇದೆ ವುಡನ್ ಐಟಮ್ಸ್. ಇದೆಲ್ಲ ಇರೋದು ಸಿರಿಧಾನ್ಯ ಮೇಳದಲ್ಲಿ ಇರುವಂತಹ ಗ್ರಾಮೀಣ ಅಂಗಡಿ ಅನ್ನುವಂತಹ ಸ್ಟಾಲ್ ನಲ್ಲಿ. ಕಂಪ್ಲೀಟ್ ಆಗಿ ನಿಮಗೆ ವುಡನ್ ಐಟಮ್ಸ್ ಬೇರೆ ಬೇರೆ ತರದೆಲ್ಲ ಚೆನ್ನಾಗಿದೆ. ಕೊಡಿಸ್ತೀರಾ? ನಾಟಿ ಹಸುವಿನ ತುಪ್ಪ ಇದೆ. ಸೊ ಇನ್ನು ಬೇಕಾದಷ್ಟಿದೆ. ಒಂದು ದಿನ ಬಂದ್ರೆ ಆರಾಮಾಗಿ ನಿಮಗೆ ಬೇಕಾಗಿರೋ ತರದ್ದೆಲ್ಲವನ್ನ ಪರ್ಚೇಸ್ ಮಾಡ್ಕೊಂಡು ಸಿರಿಧಾನ್ಯಗಳ ಬಗ್ಗೆ ತಿಳ್ಕೊಂಡು ಹೋಗ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾ ಇರಿ. Thank you.